ಎಲ್ಲರಿಗೂ ನಮಸ್ಕಾರ. ಪುರಂದರದಾಸರ ಒಂದು ರಚನೆ. ಅಂತಕನ ದೂತರಿಗೆ ಕಿಂಚತ್ತು ದಯವಿಲ್ಲ, ಅಂತಕನ ದೂತರಿಗೆ ಕಿಂಚತ್ತು ದಯವಿಲ್ಲ, ಚಿಂತೆಯನು ಬಿಟ್ಟು ಶ್ರೀಹರಿಯ ನೆನೆಯೋ, ಚಿಂತೆಯನು ಬಿಟ್ಟು ಶ್ರೀಹರಿಯ ನೆನೆಯೋ, ಅಂತಕನ ದೂತರಿಗೆ ಕಿಂಚತ್ತು ದಯವಿಲ್ಲ. ದಿನ ರಾತ್ರಿಯನ್ನದೆಲೆ ವಿಷಯ ಲಂಪಟನಾಗಿ ಸವಿಯೂಟಗಳನುಂಡು ಭ್ರಮಿಸಬೇಡ. ಅವನ ಕೊಂಡಿವನ ಕೊಂದರ್ಥವನು ಗಳಿಸು, ಪೊರೆಯ ಮನದೂತರ ಬರುವ ಹೊತ್ತು ನೀನರಿಯೇ. ಅಂತಕನ ದೂತರಿಗೆ ಕಿಂಚತ್ತು ದಯವಿಲ್ಲ. ಹೊಸ ಮನೆಯ ಕಟ್ಟಿದೆನು ಗೃಹ ಶಾಂತಿ ಮನೆಯೊಳಗೆ, ಬಸುರಿ ಹೆಂಡತಿ ಮಗನ ಮದುವೆ ನಾಳೆ. ಹಸನಾಗಿದೆ ಬದುಕು ಸಾಯಲಾರೆನು ಎನ್ನಲು, ಕುಸುರಿದರಿಯದೆ ಬಿಡರು ಯಮನ ಭಟರು, ಕುಸುರಿದರಿಯದ ಬಿಡರು ಯಮನ ಭಟರು. ಅಂತಕನ ದೂತರಿಗೆ ಕಿಂಚತ್ತು ದಯವಿಲ್ಲ, ಚಿಂತೆಯನ್ನು ಬಿಟ್ಟು ಶ್ರೀಹರಿಯ ನೆನೆಯೋ, ಅಂತಕನ ದೂತರಿಗೆ ಕಿಂಚತ್ತು ದಯವಿಲ್ಲ. ಪುತ್ರ ಹುಟ್ಟಿದ ದಿವಸ ಹಾಲು ಊಟದ ಹಬ್ಬ, ಮತ್ತೊಬ್ಬ ಮಗನ ಉಪನಯನ ನಾಳೆ. ಅರ್ತಿಯಾಗದೆ ಬದುಕು ಸಾಯಲಾರೆನು ಎನ್ನಲು, ಮೃತ್ಯು ಎಡೆತಲೆಯಲ್ಲಿ ನಗುತ್ತೀರ್ಪಳೋ. ಅಂತಕನ ದೂತರಿಗೆ ಕಿಂಚತ್ತು ದಯವಿಲ್ಲ, ಚಿಂತೆಯನ್ನು ಬಿಟ್ಟು ಶ್ರೀಹರಿಯ ನೆನೆಯೋ, ಅಂತಕನ ದೂತರಿಗೆ ಕಿಂಚತ್ತು ದಯವಿಲ್ಲ. ಅಟ್ಟಡಿಗೆ ಉಣಲಿಲ್ಲ, ಇಷ್ಟದ ರುಚನವಿಲ್ಲ, ಕೊಟ್ಟ ಸಾಲವ ಕೇಳುವ ಹೊತ್ತ ನರಿಯೇ. ಅಟ್ಟಡಿಗೆ ಉಣಲಿಲ್ಲ, ಇಷ್ಟಾದ ರುಚನವಿಲ್ಲ, ಕೊಟ್ಟ ಸಾಲವ ಕೇಳುವ ಹೊತ್ತ ನರಿಯೇ.
ಕತ್ತಲೆ ತುಂಬಿದ ಬಳಿಕ ಕ್ಷಣ ಮಾತ್ರ, ಕತ್ತಲೆ ತುಂಬಿದ ಬಳಿಕ ಕ್ಷಣ ಮಾತ್ರ ಇರಲಿಲ್ಲ. ಅಷ್ಟರೊಳು ಪುರಂದರ ವಿಠಲಾನೇನ ಮನವೇ, ಅಷ್ಟರೊಳು ಪುರಂದರ ವಿಠಲಾನೇನೋ ಮನವೇ. ಅಂತಕನ ದೂತರಿಗೆ ಕಿಂಚತ್ತು ದಯವಿಲ್ಲ, ಚಿಂತೆಯನು ಬೇಟು ಶ್ರೀಹರಿಯ ನೆನೆಯೋ, ಚಿಂತೆಯನು ಬೇಟು ಶ್ರೀಹರಿಯ ನೆನೆಯೋ. ಅಂತಕನ ದೂತರಿಗೆ ಕಿಂಚತ್ತು ದಯೆಯಿಲ್ಲ.